ಎಲ್ಲ ಸಂಬಂಧಗಳಲ್ಲಿ ಮಾತುಗಳೇ ಮುಖ್ಯವಲ್ಲ, ಕೆಲವೊಮ್ಮೆ ಮೌನವೂ ಅಗತ್ಯವಾಗುತ್ತೆ. ಯಾಕೆಂದರೆ ನಿಶಬ್ದತೆಯಲ್ಲೇ ಕೆಲವು ಭಾವನೆಗಳು ಅಡಗಿರ್ತವೆ. ಮಾತುಗಳಲ್ಲಿ ವ್ಯಕ್ತಪಡಿಸಲಾಗದ ಭಾವನೆಗಳನ್ನ ಮೌನವೇ ಹೆಚ್ಚು ಸ್ಪಷ್ಟವಾಗಿ ಹೇಳುತ್ತೆ. ಒಬ್ಬರು ಅಳತಿದ್ದಾಗ ಏನೂ ಹೇಳದೆ ಅವರ ಕೈ ಹಿಡಿದು ಪಕ್ಕದಲ್ಲಿ ಹೋಗಿ ಕುಳಿತುಕೊಳ್ಳೋದು ಸಂಬಂಧದ ಮೌಲ್ಯವನ್ನ ಸೂಚಿಸುತ್ತೆ. ಒಬ್ಬರು ನೋವಿನಿಂದ ಮೌನವಾಗಿದ್ದಾಗ ಏನಾಯ್ತು ಅಂತ ಕೇಳದೆ ಅವರ ಮೌನವನ್ನ ಅರ್ಥ ಮಾಡಿಕೊಳ್ಳುವ ಮನಸ್ಸೇ ನಿಜವಾದ ಸಂಬಂಧವನ್ನು ವ್ಯಕ್ತಪಡಿಸುತ್ತೆ. ಮೌನವು ಕೆಲವೊಮ್ಮೆ ಸಂಬಂಧದ ಭಾಗವಾಗಿರುತ್ತೆ. ಅದು ಸಂಬಂಧ ತಣಿಯುತ್ತಿದೆ ಎಂಬ ಲಕ್ಷಣವಲ್ಲ, ಅದು ಸಂಬಂಧ ಬೆಳೆಯುತ್ತಿದೆ ಎನ್ನುವ ಸಂಕೇತ. ಯಾಕೆಂದರೆ ನಿಜವಾದ ಸಂಬಂಧದಲ್ಲಿ ಎಲ್ಲವನ್ನೂ ಮಾತನಾಡುವ ಅಗತ್ಯವಿಲ್ಲ. ಒಬ್ಬರ ದೃಷ್ಟಿಯಲ್ಲೇ ಇನ್ನೊಬ್ಬರು ಅರ್ಥ ಮಾಡಿಕೊಳ್ತಾರೆ. ಒಬ್ಬರು ಮೌನವಾಗಿದ್ದರೆ ಇನ್ನೊಬ್ಬರ ಆ ಮೌನದ ಅಂತರಂಗವನ್ನು ಅರ್ಥ ಬಿಡ್ತಾರೆ. ಅಂತಹ ಸಂಬಂಧಗಳಲ್ಲಿ ಓದಿಕೊಳ್ಳುವ ಸಾಮರ್ಥ್ಯ ಹೆಚ್ಚು. ಅಲ್ಲಿ ಮೌನದ ಮಾತುಗಳಿವೆ, ಬರಹವಿಲ್ಲದ ಪತ್ರಗಳಿವೆ ಮತ್ತು ಮುರಿಯದ ನಂಟಿದೆ. ಈಗಿನ ಕಾಲದಲ್ಲಿ ಒಬ್ಬರ ಮೌನವನ್ನ ಇನ್ನೊಬ್ಬರು ತಪ್ಪಾಗಿ ಅರ್ಥ ಮಾಡಿಕೊಳ್ಳೋ ಸಂದರ್ಭಗಳೇ ಹೆಚ್ಚು. ಮೌನವೆಂಬುದು ಅರ್ಥವಿಲ್ಲದ ದಾರಿ ಅಂದುಕೊಳ್ಳೋ ಅಪಾಯವಿದೆ. ಆದ್ರೆ ಸತ್ಯ ಏನಂದ್ರೆ, ಯಾವುದೇ ನಂಟು ಶುದ್ಧವಾಗಿದ್ರೆ ಅದರ ಮೌನವೂ ಕೂಡ ಪವಿತ್ರವಾಗಿರುತ್ತೆ. ಸಂಬಂಧದಲ್ಲಿ ಮಾತುಗಳು ಮುಖ್ಯವಲ್ಲ, ಕೆಲವೊಮ್ಮೆ ಮೌನದಲ್ಲಿ ಹೆಚ್ಚಿನ ಅರ್ಥವಿರುತ್ತೆ. ಆದ್ದರಿಂದ ಮೌನವೇ ಕೆಲವೊಮ್ಮೆ ನಿಜವಾದ ಮಾತಾಗಿ ಕಾಣಿಸುತ್ತೆ.